Book Brahma ಸಾಹಿತ್ಯ ಉತ್ಸವ 2025 ಸಾಹಿತ್ಯವನ್ನ ಹಬ್ಬವನ್ನಾಗಿ ಸಂಭ್ರಮಿಸುವುದಕ್ಕೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತ ಕಾಯ್ತಾ ಇದೆ. ಅದರಲ್ಲಿ ಭಾಗವಾಗಿರುವಂತಹ ಅನೇಕ ಲೇಖಕರು, ವಿಮರ್ಶಕರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಬಂದು ಬುಕ್ ಬ್ರಹ್ಮದ ಈ ಸಾಹಿತ್ಯ ಉತ್ಸವದ ಇಂಪಾರ್ಟೆನ್ಸ್ ಬಗ್ಗೆ ನಮ್ಮೊಟ್ಟಿಗೆ ಮಾತಾಡ್ಲಿಕ್ಕಿದ್ದಾರೆ. ಇವತ್ತು ಮೊದಲನೆಯದಾಗಿ ಅನುವಾದಕಿ, ವಿಮರ್ಶಕಿ, ಪ್ರಾಧ್ಯಾಪಕಿ, ಮಹಿಳಾ ಪರ ಚಿಂತಕಿ MS Ashadevi ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. Ma'am, welcome to Red FM.
ನಮಸ್ಕಾರ.
ಸೊ ನಾ ಹೇಳಿದೆ, ಸಾಹಿತ್ಯವನ್ನ ಹಬ್ಬವನ್ನಾಗಿ ಸಂಭ್ರಮಿಸುವಂತಹ ಒಂದು ಉತ್ಸವಕ್ಕೆ ಆಲ್ರೆಡಿ ದಿನಗಣನೆ ಶುರು ಆಗಿದೆ. ಸೊ ಈ ಒಂದು ಉತ್ಸವದ ಅಗತ್ಯ, ಸಾಹಿತ್ಯಕ್ಕೆ ಒಂದು ಉತ್ಸವದ ಅಗತ್ಯ ಎಷ್ಟಿದೆ ಮ್ಯಾಮ್ ಈಗಿನ ಕಾಲಘಟ್ಟದಲ್ಲಿ?
ಸಾಹಿತ್ಯ ಎಲ್ಲ ಕಾಲಕ್ಕೂ ಪ್ರಸ್ತುತವೇ.
ಹ್ಮ್ ಹ್ಮ್
ಸಾಹಿತ್ಯ ಇಲ್ಲದಲೇ ಇರುವ, ಸಾಹಿತ್ಯದ ಚರ್ಚೆಗಳಿಲ್ದಲೇ ಇರುವ, ಅತ್ಯುತ್ತಮವಾದ ಸಾಹಿತ್ಯ ಕೃತಿಗಳಿಲ್ಲದೇ ಇರುವ ಕಾಲಘಟ್ಟ ಯಾವತ್ತೂ ಇಲ್ಲ.
ಹ್ಮ್
ಆದರೆ ಎಲ್ಲ ಕಾಲಘಟ್ಟದಲ್ಲೂ ನಮಗಿರುವ ಸವಾಲು ಏನು ಅಂದರೆ ಸಾಹಿತ್ಯವನ್ನು ಹೆಚ್ಚೆಚ್ಚು ಜನರಿಗೆ ತಲುಪಿಸ್ಬೇಕು ಅನ್ನೋದು, ಮತ್ತು ಸಾಹಿತ್ಯದಿಂದ ನಮ್ಮ ಸಂವೇದನೆಯಲ್ಲಿ, ನಮ್ಮ ಅಭಿರುಚಿನಲ್ಲಿ, ನಮ್ಮ ಗ್ರಹಿಕೆಯಲ್ಲಿ, ನಮ್ಮ ಸಂವೇದನೆಯಲ್ಲಿ ಎಲ್ಲದರಲ್ಲೂ ಬದಲಾವಣೆ ಆಗೋದಿದೆಯಲ್ಲ, ಅದು ಒಂದು ಸಮಾಜ, ಒಂದು ಸಮುದಾಯ ಏನಿದೆ ಅದರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬ ಅಗತ್ಯವಾದದ್ದು.
ಹ್ಮ್
ಆ ದೃಷ್ಟಿಯಿಂದ book brahma ಲಿಟರರಿ ಫೆಸ್ಟಿವಲ್ ಇದೆ ಅಲ್ಲ, ಈ ಸಾಹಿತ್ಯೋತ್ಸವ, ಈ ಸಾಹಿತ್ಯದ ಹಬ್ಬ ನಮಗೆ ನಿಜವಾಗಿಯೂ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಹಬ್ಬದ ಜೊತೆಯಲ್ಲೇ ಅದು ಇವತ್ತು ಸಮಕಾಲೀನ ಸಂದರ್ಭದಲ್ಲಿ ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ, ಸಾಹಿತ್ಯ ಸ್ವಲ್ಪ ಹಿನ್ನೆಲೆಗೆ ಸರಿತಾ ಇದೆಯೇನೋ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹೌದು.
ಹಾಗಿರಬೇಕಾಗಿಲ್ಲ. ಆದರೆ ನಮ್ಮ ಎಲ್ಲ ಕಾಲದ ಪ್ರಯತ್ನ ಯಾವ ಕಡೆಗಿರಬೇಕು ಅಂದರೆ ಸಾಹಿತ್ಯದ ಚರ್ಚೆಯನ್ನು ಮುನ್ನೆಲೆಗೆ ತರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
book brahma ಲಿಟರರಿ ಫೆಸ್ಟಿವಲ್ಲಿನ ಬಹಳ ಮುಖ್ಯವಾದ ಒಂದು ಗುರಿ ಅಥವಾ ಆಶಯ ಅಥವಾ ಕನಸು ಏನು ಅಂತಂದರೆ ಸಾಹಿತ್ಯಕ್ಕೆ ಒಂದು ಘನವಾದ ವೇದಿಕೆಯನ್ನು ಕಟ್ಕೊಡ್ಬೇಕು ಅನ್ನೋದು.
ಓಕೆ.
ಆಕೆ ಆದರೆ ಸಾಹಿತ್ಯಕ್ಕೆ ಘನವಾದ ವೇದಿಕೆಯನ್ನು ಕಟ್ಕೊಡ್ತಿದ್ದೀವಿ ಅನ್ನುವಾಗ ಅದು ಕೇವಲ ಸಾಹಿತ್ಯಕ್ಕೆ ಸೀಮಿತ ಆಗಿಲ್ಲ ಅನ್ನೋದು ಅಷ್ಟೇ ಮುಖ್ಯವಾದದ್ದು, ಆಯಿತಾ?
ಹ್ಮ್ ಹ್ಮ್
ಅಂದರೆ ಈ book brahma ಲಿಟರರಿ ಫೆಸ್ಟಿವಲ್ನಲ್ಲಿ ನಾವು ಪರಿಸರದ ಬಗೆಗೆ, ಕೃಷಿಯ ಬಗೆಗೆ, ಆಯಿತಾ, ಮತ್ತು ಯಾವುದು ಈ ಸಮುದಾಯದ ಬಹಳ ಮುಖ್ಯವಾದ ಆಯಾಮಗಳಿದ್ದಾವೋ, ಕ್ಷೇತ್ರಗಳಿದ್ದಾವೋ ಅದೆಲ್ಲವನ್ನೂ ಒಳಗೊಳ್ಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್ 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 ಹ್ಮ್
ಉದಾಹರಣೆಗೆ ಈ ಸಲ ನಾವು AIಯನ್ನು ಸೇರಿಸ್ಕೊಂಡಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆಯಿತಾ?
ಓಕೆ, ನೈಸ್. ಹ್ಮ್ ಹ್ಮ್
ಅಂದರೆ ನಮಗೆ ಈ ಕಾಲಘಟ್ಟದಲ್ಲಿ ಮುಖ್ಯವಾಗಿರುವ ಎಲ್ಲ ಸಂಗತಿಗಳು ಸಾಹಿತ್ಯದಲ್ಲೂ ಬರುತ್ತೆ, ಅದು ಈ ಸಾಹಿತ್ಯದ ಹಬ್ಬದಲ್ಲೂ ಬರಬೇಕು ಅನ್ನೋದು ನಮ್ಮ ಆಶಯ. ಆ ದೃಷ್ಟಿಯಿಂದ ವರ್ಷದಿಂದ ವರ್ಷಕ್ಕೆ ಅದನ್ನು ನಾವಿನ್ನೂ ಹೆಚ್ಚು ವಿಸ್ತಾರಗೊಳಿಸ್ಕೊಂಡು ಹೋಗಬೇಕು ಅಂತಿದ್ದೀವಿ.
ಹ್ಮ್ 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 ಹ್ಮ್
ಈ ಸಲವೂ ನಾವು ಅದನ್ನು ಮಾಡಿದ್ದೀವಿ.
ಓಕೆ, ನೀವು ಇದರ ಭಾಗವಾಗಿದ್ದು ಯಾವಾಗ ಮ್ಯಾಮ್?
ಮೊದಲನೇ ಹಬ್ಬ ಆಗಿದ್ದು ಕಳೆದ ವರ್ಷ. ಆದರೆ ಅದಕ್ಕೆ ಮುಂಚೆನೆ ಬುಕ್ ಬ್ರಹ್ಮದ ಅವರ ಕಥಾ ಸ್ಪರ್ಧೆ ಏನಿದೆ ಅದೆಲ್ಲದ್ರ ಜೊತೆಯಲ್ಲೂ ನಾನು ಅವರ ಒಂದು ಏನು ಕರಿಬೋದು, ಒಂದು ಟೀಮಿನ ಸದಸ್ಯ ಆಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅವರ ಮೊದಲ ಕಥಾ ಸ್ಪರ್ಧೆಯ ತೀರ್ಪುಗಾರಳಲ್ಲಿ ನಾನು ಒಬ್ಬಳಾಗಿದ್ದೆ.
ಹೋ, ನೈಸ್. ಹ್ಮ್ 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 ಹ್ಮ್
ಸೊ ಅಲ್ಲಿಂದ ಶುರುವಾದ ನಂಟು ಅಂದರೆ ಸತೀಶ್ ಚಪ್ಪರ್ಕೆ ಇರ್ಬೋದು, ದೇವು ಪತ್ತಾರ್ ಇರ್ಬೋದು, ಅವರ ಜೊತೆಗಿನ ಒಡನಾಟ ತುಂಬ ಹಳೆಯದ್ದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಇವಾಗೊಂದು book brahma ಅನ್ನುವ ಹೆಸರು ಕೊಟ್ಟಾಗ ಈ ಸಂಬಂಧಕ್ಕೆ ಇನ್ನೊಂದು ಹೊಸ ಆಯಾಮ ಬಂದಿದೆ ಈ ಸಾಹಿತ್ಯಿಕ ಸಂಬಂಧಕ್ಕೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್. ಓಕೆ.
ಕಳೆದ ವರ್ಷದಿಂದಲೂ ನಾನು ಇವರ ಕ್ಯುರೇಷನ್ ಕಮಿಟಿಯಲ್ಲಿ ಒಬ್ಬಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಇದ್ರ ಸ್ವರೂಪ ಹೇಗಿರಬೇಕು, ಮಾತುಗಾರ ಯಾರಾಗಿರಬೇಕು, ಸೆಷನ್ಗಳು ಹೇಗಿರಬೇಕು, ಈ ಎಲ್ಲ ಇದರ ರೂಪುಗೊಳ್ಳುವಿಕೆಯಲ್ಲಿ ನಮ್ದೆಲ್ಲರದ್ದು ಪಾತ್ರ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬಳೇ ಅಂತಲ್ಲ, ನಾನಿದ್ದೀನಿ, ವಸುಂಧರಾ ಇದ್ದಾರೆ, ನರಹಳ್ಳಿ ಅವರಿದ್ದಾರೆ, ಮಲ್ಲೇಪುರಂ ವೆಂಕಟೇಶ್ ಅವರಿದ್ದಾರೆ, ಹಂಪನ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಹೀಗೆ ನಾವೆಲ್ಲರೂ ಒಟ್ಟಾಗಿ ಇದನ್ನು ಮಾಡ್ತಾ ಇದ್ದೀವಿ. ರಾಜೇಂದ್ರ ಚೆನ್ನಿ ಅವರಿದ್ದಾರೆ.
ಹ್ಮ್ ಹ್ಮ್. ಓಕೆ ಓಕೆ.
ನಾವೆಲ್ಲರೂ ಸೇರಿ ಒಂದು ಟೀಮ್ ಆಗಿ, ಒಂದು ತಂಡವಾಗಿ ಇದನ್ನು ರೂಪಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
ರೂಪಿಸ್ತಾರೆ. ಓಕೆ. ಇವಾಗ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಅದರಲ್ಲಿ ಒಂದು ಗಿವ್ ಆ್ಯಂಡ್ ಟೇಕ್ ಅನ್ನೋದೊಂದು ಇದ್ದೇ ಇರುತ್ತೆ. ಈಗ ಸಾಹಿತ್ಯ ಉತ್ಸವಕ್ಕೆ ಬಂದವರಿಗೆ ಈ ಬಾರಿ 2025ರಲ್ಲಿ ಏನನ್ನ ಅವರು ಮನೆಗೆ ತೆಗೆದುಕೊಂಡು ಹೋಗಬಹುದು?
ತಗೊಂಡು ಹೋಗೋದಕ್ಕೆ ಬೇಕಾದಷ್ಟಿದೆ. ಅದರಲ್ಲಿ ನಾವು ಈ ಸಲ ಅಂದರೆ ಕಳೆದ ಸಲದಿಂದಲೂ ನಾವು ಅದನ್ನು ಮಾಡಿರೋದು ಏನು ಅಂದರೆ, ಇದನ್ನೊಂದು ದಕ್ಷಿಣ ಭಾರತೀಯ ಭಾಷೆಗಳ ಸಾಹಿತ್ಯದ ಉತ್ಸವ ಅಂತ ನಾವೇನು ಮಾಡ್ತಾ ಇದ್ದೀವಲ್ಲ, ಇದರಲ್ಲಿ ನಮ್ಮ ಉದ್ದೇಶ ಏನು ಅಂದರೆ, ಈ ಅಷ್ಟೋ ಭಾಷೆಗಳ ಬಹಳ ಮುಖ್ಯವಾದ ಲೇಖಕರು ವರ್ಷದಿಂದ ವರ್ಷಕ್ಕೆ, ಒಂದೇ ವರ್ಷ ಎಲ್ಲರನ್ನೂ ಕರ್ಸೋಕ್ಕಾಗಲ್ವಲ್ಲ, ಅದರಿಂದ ಪ್ರತಿ ವರ್ಷ ಕೆಲವು ಮುಖ್ಯವಾದ ಲೇಖಕರು ಇದರಲ್ಲಿ ಬರಬೇಕು, ಅವರ ವಿಚಾರಗಳು ಬರಬೇಕು, ಅವರ ಕೃತಿಗಳು ಚರ್ಚೆ ಆಗಬೇಕು.
ಹೌದು.
ಮತ್ತು ಈ ಅಷ್ಟೂ ಸಾಹಿತ್ಯ ಭಾಷೆಗಳ ಅದರದ್ದೇ ಆದ ಒಂದು ಅನನ್ಯವಾದ ಸಾಹಿತ್ಯ ಪರಂಪರೆ ಏನಿದೆ, ಆ ಸಾಹಿತ್ಯ ಪರಂಪರೆಯ ಮುಖ್ಯಾಂಶಗಳು ನಮ್ಮ ಇವತ್ತು ಈ ಹಬ್ಬಕ್ಕೆ ಬರುವಂಥವ್ರಿಗೆ ಸಿಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಮಲಯಾಳಮಿನ ಸಾಹಿತ್ಯ ಪರಂಪರೆಯ ಮುಖ್ಯವಾದ ಗುಣಗಳೇನು, ಅಥವಾ ಸಮಕಾಲೀನ ಮಲಯಾಳಂ ಸಾಹಿತ್ಯ ಯಾವುದ್ರ ಕಡೆಗೆ ಚಲಿಸ್ತಾ ಇದೆ, ಮತ್ತು ಮಲಯಾಳಂ, ತಮಿಳು, ಕನ್ನಡ ಹೀಗೆಲ್ಲದರ ಜೊತೆಯಲ್ಲೂ ಒಂದು ಒಡನಾಟ ಹೇಗಿದೆ, ಅಲ್ಲೂ ಒಂದು ಗಿವ್ ಆ್ಯಂಡ್ ಟೇಕ್ ಅಂತ ಇರುತ್ತೆ ಅಲ್ಲ ಪರಸ್ಪರ ಭಾಷೆಗಳ ನಡುವೆ, ಅದು ನಮಗೆ ಗೊತ್ತಾಗಬೇಕು ಅಂತ.
ಹ್ಮ್. ಕರೆಕ್ಟ್. ಹೌದು.
ಈಗ ಓಲ್ಗಾ ಇರ್ಬೋದು, ಮೃಣಾಲಿನಿ ಇರಬಹುದು, ಇವರೆಲ್ಲರನ್ನೂ ನಮಗೆ ಹೀಗೆ ಓದಿ ಗೊತ್ತಿರುತ್ತೆ, ಅವ್ರನ್ನ ಅನುವಾದಗಳಲ್ಲಿ ಓದಿರ್ತೀವಿ ಅಲ್ವಾ. ಇವಾಗ ಅವರನ್ನು ನೇರವಾಗಿ ನಾವು ನೋಡ್ಬೋದು, ಅವ್ರ ಜೊತೆಯಲ್ಲಿ ಮಾತಾಡ್ಬೋದು, ಅವ್ರ ಜೊತೆಯಲ್ಲಿ ಸೆಷನ್ಗಳಿರ್ತವೆ, ಆ ಸೆಷನ್ಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದಿದೆಯಲ್ಲ, ಅದೊಂದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ನಮಗೆ ಅಲ್ವಾ.
ಹ್ಮ್ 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 ಹ್ಮ್. ಕರೆಕ್ಟ್ ಕರೆಕ್ಟ್.
ಮತ್ತು ಪ್ರತಿದಿನ ಬೆಳಿಗ್ಗೆ ನಮಗೆ ತುಂಬ ಒಳ್ಳೆಯ ಸಂಗೀತದ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ದೀವಿ. ಹೋದ ಸಲ ಪಂಡಿತ್ ವೆಂಕಟೇಶ್ ಕುಮಾರ್ ಆ ಥರದವರೆಲ್ಲ ಇದ್ದರು, ಪ್ರಕಾಶ್ ರೈದೊಂದು ಕಾರ್ಯಕ್ರಮ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಸಲ ನಮಗೆ TM Krishna ಬರ್ತಿದ್ದಾರೆ, ಪ್ರವೀಣ್ ಗೋಡ್ಖಿಂಡಿ ಅವ್ರದ್ದೊಂದು ಸೆಷನ್ ಇದೆ.
ಹ್ಮ್
ಸೊ ಹೀಗೆ ಹಬ್ಬದಲ್ಲಿ ಹಾಗೆ ನಾವು ಒಂದು ರಸದ ಊಟ ಮಾಡಿ ಸಂತೋಷಪಟ್ಟು ಎಷ್ಟೋ ದಿನ ಅದನ್ನು ಮೆಲ್ಕು ಹಾಕ್ತಾ ಇರ್ತೀವಲ್ವ, ನಾವು ಊಟ ಮಾಡಿದ ಹೋಳಿಗೆ ಇರ್ಬೋದು, ಸೀಕರಣೆ ಇರ್ಬೋದು, ಹಾಗೆ ಇಲ್ಲಿ ತೊಗೊಂಡು ಹೋಗೋದಕ್ಕೆ ಬೇಕಾದಷ್ಟಿದೆ.
ಹ್ಮ್ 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 ಹ್ಮ್.
ಪರ್ಯಾಯ ಸೆಷನ್ಗಳು ಇದ್ದಾವೆ ನಮಗೆ.
ಓಕೆ.
ಅದರಿಂದ ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಆರಿಸ್ಕೊಂಡು ಆಯಾ ಸೆಷನ್ಗಳಿಗೆ ನಾವು ಹೋಗ್ಬೋದು. ನಿಮಗೆ ಸಾಹಿತ್ಯ ಸಿಗುತ್ತೆ, ಸಂಗೀತ ಸಿಗುತ್ತೆ, ವಿಮರ್ಶೆ ಸಿಗುತ್ತೆ, ಲೇಖಕರ ಜೊತೆಗಿನ ಮುಖಾಮುಖಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ವಾ?
ಹ್ಮ್ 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 ಹ್ಮ್.
ಮತ್ತು ಯಾವುದೋ ಕೆಲವು ಲೇಖಕರ ಬಗೆಗೆ, ಪಠ್ಯಗಳ ಬಗೆಗೆ ನಮಗೇನೋ ಒಂದು ಅಭಿಪ್ರಾಯ ಇರುತ್ತೆ, ಆ ಅಭಿಪ್ರಾಯ ಇಲ್ಲಿ ಬದಲಾಗ್ಬೋದು ಅಲ್ವಾ?
ಓಕೆ ಓಕೆ ಸೊ ಇವಾಗ ಸಾಮಾನ್ಯವಾಗಿ ಇವಾಗಿನ ಯೂತ್ಸಿಗೆ ಇರುವಂತಹ ಒಂದು ಯೋಚನೆಗಳು ಅಂದ್ರೆ ಚಿಂತನೆ ಏನಂದ್ರೆ ತಲೆಯಲ್ಲಿ, ಈ ಸಾಹಿತ್ಯ ಅಂತ ಬಂದ್ರೆ ತುಂಬಾ ಓದ್ಕೊಂಡಿರೋರಿಗೆ ಅಥವಾ ತುಂಬಾ ವಯಸ್ಸಾದವರಿಗೆ, ಈ ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿಯನ್ನ ಹೆಚ್ಚಿಸೋದಕ್ಕೆ ಅದರಲ್ಲಿ ಏನಾದ್ರೂ ಸಾಹಿತ್ಯ ಉತ್ಸವದಲ್ಲಿ ಏನಾದ್ರೂ ಇನಿಷಿಯೇಟಿವ್ ಇದೆಯಾ ಈ ಸಲ?
ಹೌದು, ನಮ್ಮಲ್ಲಿ ಹೋದ ಸಲನೂ ಇತ್ತು.
ಹ್ಮ್ ಹ್ಮ್
ನಾವು ಮಕ್ಕಳ ಸಾಹಿತ್ಯಕ್ಕೆ ಒಂದು ವೇದಿಕೆಯನ್ನು ಇಟ್ಕೊಂಡಿದ್ವಿ. ನಮ್ಮ 5 ವೇದಿಕೆಗಳಲ್ಲಿ ಒಂದು ನಾವು ಅದಕ್ಕೆ ಅಂತ ಇಟ್ಕೊಂಡಿದ್ವಿ.
ಹ್ಮ್ ಹ್ಮ್
ಈ ಸಲನೂ ಅದು ಮುಂದುವರಿಯುತ್ತೆ.
ಹ್ಮ್
ಸಾಹಿತ್ಯದ ಅಭಿರುಚಿ ಅನ್ನೋದು ಯಾವುದೋ ಒಂದು ವರ್ಗದವರಿಗೆ, ಒಂದು ವಯೋಮಾನದವರಿಗೆ ಅನ್ನೋದು ಎಲ್ಲ ಕಾಲದಲ್ಲೂ ಇರುವ ಮಿತ್ತುಗಳು. ಆದರೆ ನಿಜ ಅಂದರೆ ಸಾಹಿತ್ಯ ಮನುಷ್ಯರನ್ನು ತಾಗುವ ಹಾಗೆ ಬೇರೆ ಇನ್ಯಾವುದು ತಾಗೋದಿಲ್ಲ.
ಹ್ಮ್ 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 ಹ್ಮ್
ನಾವು ಅವ್ರಿಗೆ ಒಂದ್ಸಲ ಅವ್ರಿಗೊಂಚೂರು ಅದರ ರುಚಿ ತೋರಿಸ್ಬೇಕು ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್.
ಒಂದ್ಸಲ ರುಚಿ ಸಿಕ್ಕ ಮೇಲೆ ನಮ್ಗೆ ಅದರ ಇದೇ ಬರೋದಿಲ್ಲ. ಮತ್ತು ಅವ್ರಿಗೆ ನಾವು ಅದನ್ನು ಬಲವಂತವಾಗಿ ತುರುಕ್ಬೇಕಾದ ಅಗತ್ಯ ಏನೂ ಇರೋದಿಲ್ಲ.
ಆಗತ್ತೆ. ಹ್ಮ್
ನಾವು ಎಲ್ಲ ಕಾಲಘಟ್ಟದಲ್ಲೂ ಅಂದ್ಕೊಳ್ತೀವಿ ಪವಿತ್ರ, ಅಂದರೆ ಓದುಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಅಥವಾ ಸಾಹಿತ್ಯ ಅಪ್ರಸ್ತುತ ಆಗ್ತಿದೆ.
ಹ್ಮ್ ಹ್ಮ್. ಹೌದು.
ಹಾಗಲ್ಲ ನೋಡಿ, ಇವತ್ತು ಕನ್ನಡ ಇರ್ಬೋದು, ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ, ಭಾರತದ ಯಾವುದೇ ಭಾಷೆಯನ್ನು ತಗೊಂಡಾಗಲೂ ಕೂಡ ಯುವ ಬರಹಗಾರರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆಯಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಯುವ ಬರಹಗಾರರ ಸಂಖ್ಯೆ ಹೆಚ್ಚಾಗ್ತಿದೆ ಅಂತಂದರೆ ಯುವ ಓದುಗರ ಸಂಖ್ಯೆನೂ ಹೆಚ್ಚಾಗ್ತಿದೆ ಅಂತ ಅರ್ಥ ಅಲ್ವಾ?
ಹ್ಮ್ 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 ಹ್ಮ್.
ಅಲ್ವಾ? ಅಂದರೆ ನಾವು ಕೋವಿಡ್ ಟೈಮ್ನಲ್ಲಿ ಅಂದ್ಕೊಳ್ತಾ ಇದ್ವಿ, ಇದು ಮುಗ್ದೋಯ್ತೇನೋ, ಪ್ರಕಾಶಕರಿಗೆಲ್ಲ ತುಂಬ ತೊಂದರೆ ಆಗೋಯ್ತೇನೋ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ನಾವು ಸಾಹಿತ್ಯ ಉತ್ಸವದಲ್ಲಿ ಪ್ರಕಾಶಕರನ್ನು ಗಮನದಲ್ಲಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್.
ಅವ್ರದ್ದು ಕೆಲವು ಸೆಷನ್ಗಳಿದ್ದಾವೆ ನಮ್ಮಲ್ಲಿ. ಯಾಕೆ ಅಂದರೆ ಸಾಹಿತ್ಯವನ್ನು ನಮಗೆ ತಲುಪಿಸೋರು ಅವರಲ್ವಾ, ಅವ್ರ ಕಷ್ಟ ಸುಖಗಳನ್ನು ನಾವು ಚರ್ಚೆ ಮಾಡಬೇಕಲ್ವ ಅನ್ನುವ ದೃಷ್ಟಿಯಿಂದ.
ಕರೆಕ್ಟ್. ಹ್ಮ್ ಹ್ಮ್
ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಆನ್ಲೈನ್ನಲ್ಲಿ ಸಾಹಿತ್ಯವನ್ನು ಓದಿದ್ರು, ಎಷ್ಟು ಜನ ಒಂಚೂರು ಇದೆಲ್ಲ ಶುರು ಆದ ಕೂಡಲೇ ಕೊರಿಯರು ಅದೆಲ್ಲನೂ ಪುಸ್ತಕಗಳನ್ನು ಕೊಂಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್.
ಯಾವುದು ನೆಲಕಚ್ಚಿ ಹೋಗ್ಬಿಡುತ್ತೆ ಅಂದ್ಕೊಂಡಿದ್ವು, ಹಾಗೇನು ಆಗಲಿಲ್ಲ.
ಆಗ್ಲಿಲ್ಲ.
ಅದರಿಂದ ಸಾಹಿತ್ಯದ ಬಗ್ಗೆ ನಾವು ಯಾವಾಗಲೂ ಅಂದ್ಕೊಂಡಿರುವ ಒಂದು ಮಾತೇನು ಅಂದರೆ, ಅದಕ್ಕೊಂದು ಚುಂಬಕ ಶಕ್ತಿ ಇದೆ, ಅದಕ್ಕೊಂದು ಮಾಂತ್ರಿಕ ಶಕ್ತಿ ಇದೆ ಮಾತ್ರ ಅಲ್ಲ, ಸಾಹಿತ್ಯಕ್ಕೆ ಒಂದು ಮುಲಾಮಿನ ಒಂದು ಔಷಧೀಯ ಗುಣ ಕೂಡ ಇರುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಆ ಔಷಧೀಯ ಗುಣ ಇರುತ್ತೆ ಅನ್ನೋದನ್ನು ನಮ್ಮ ಯುವಕರು ಅರ್ಥ ಮಾಡ್ಕೊಳ್ತಾ ಇರ್ತಾರೆ. ಅದರ ಓದಿನ ಸ್ವರೂಪ ಬೇರೆ ಆಗಿರುತ್ತೆ. ಇವತ್ತು ನಾವು ಮೊಬೈಲ್ನಲ್ಲಿ ಓದ್ಕೊಳ್ತೀವಿ ಅಲ್ವಾ?
ಓಕೆ. ಹೌದು ಹೌದು.
ಹಂಗೆ ಓದಿನ ರೂಪ ಬೇರೆ ಆಗಿರ್ಬೋದು, ಆದರೆ ಓದು ನಿಂತು ಹೋಗಿದೆ, ಸ್ಥಗಿತವಾಗಿದೆ, ಪೂರ್ತಿ ಹಿನ್ನೆಲೆಗೆ ಹೋಗಿದೆ ಅಂತ ನಾನು ಹಂಗೆ ಹೇಳಲಾರೆ.
ಹ್ಮ್ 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 ಹ್ಮ್
ಆದರೆ ಕಡಿಮೆ ಆಗಿರ್ಬೋದು, ಆದರೆ ಅದ್ರ ಸ್ವರೂಪಗಳು ಚೂರು ಬೇರೆ ಬೇರೆ ಆಗ್ತಾ ಇದೆ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್. ಯಾಕಂದ್ರೆ ಈಗ ಡಿಜಿಟಲ್ ಮಾಧ್ಯಮ ಬಂದಿರೋದ್ರಿಂದಾಗಿ ಎಲ್ರಿಗೂ 30 ಸೆಕೆಂಡ್ಸಲ್ಲಿ ಎಲ್ಲವೂ ಗೊತ್ತಾಗ್ಬಿಡ್ಬೇಕು, 60 ಸೆಕೆಂಡ್ಸಲ್ಲಿ ಎಲ್ಲವೂ ಗೊತ್ತಾಗ್ಬಿಡ್ಬೇಕು. ಇವಾಗ 300-400 ಪುಟಗಳ ಪುಸ್ತಕವನ್ನು ಖರೀದಿ ಮಾಡಿ ಓದುವವರ ಸಂಖ್ಯೆ ಎಷ್ಟಿದೆ ನನಗಂತೂ ಗೊತ್ತಿಲ್ಲ. ಸೊ ಹಾಗಿದ್ದ ಕಾಲಘಟ್ಟದಲ್ಲಿ ಸೊ ಈ ಉತ್ಸವಗಳು ಯೂತ್ಸಲ್ಲಿ ಒಂದು ಬರೆಯುವ ಬರವಣಿಗೆ ಆಗಿರಬಹುದು ಅಥವಾ ಓದುವ ಹವ್ಯಾಸ ಆಗಿರಬಹುದು, ಇದನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಅನಿಸುತ್ತೆ ನನಗೆ, ಖಂಡಿತ ಅನಿಸುತ್ತೆ.
ಹ್ಮ್ ಹ್ಮ್
ಏಕೆಂದರೆ ಹೋದ್ಸಲೂ ನಾವು ನೋಡಿದಾಗ ತುಂಬ ಜನ ಬಂದಿದ್ದರು, ಯುವಕರು ಮತ್ತು ಯುವತಿಯರು.
ಹ್ಮ್
ಅವರು ಇದ್ದರು, ಬಹಳ ಗಂಭೀರವಾಗಿ ಕೂತು ಬೆಳಗ್ಗೆಯಿಂದ ಸಂಜೆ ತನಕ ಎಲ್ಲ ಕೇಳಿಸ್ಕೊಂಡ್ರು. ನಾನು ಅಂಥದ್ದೇನು ಹೇಳ್ತಾ ಇಲ್ಲ, ಆಯಿತಾ.
ಹ್ಮ್ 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 ಹ್ಮ್
ಆದರೆ ಒಂದು ಸಣ್ಣ ಸೆಳೆತ ಇತ್ತು ಅವರಲ್ಲಿ, ಆಯಿತಾ.
ಓಕೆ.
ಆದ್ದರಿಂದ ಅವರೆಲ್ಲ ಈ ಸಲನೂ ಬರ್ತಾರೆ ಅಲ್ವಾ, ನಿಧಾನವಾಗಿ.
ಹ್ಮ್
ಅಂದರೆ ಇಲ್ಲಿ ವಿವೇಕ್ ಶಾನ್ಬಾಗ್ ಜೊತೆನಲ್ಲಿ ಒಂದು ಚರ್ಚೆ ಇತ್ತು, ಶ್ರುತಿ ಬಿಆರ್ ಜೊತೆನಲ್ಲಿ ಒಂದು ಚರ್ಚೆ ಇತ್ತು. ಹೋಗಿ ಅವಳು ಶ್ರುತಿ ಏನು ಬರೆದಿದ್ದಾರೆ ಅಂತ ನೋಡಬೇಕು ಅಂತ ಒಂದು ಆಸೆ ಆಗುತ್ತಲ್ಲ.
ಹೌದು.
ವಿವೇಕ್ ಶಾನ್ಬಾಗ್ ಯಾಕೆ ಪ್ಯಾನ್ ಇಂಡಿಯನ್ ಕಾಂಟೆಕ್ಸ್ನಲ್ಲಿ ಮುಖ್ಯ ಆಗ್ತಾರೆ ಅನ್ನೋದನ್ನು ಒಂಚೂರು ನೋಡಬೇಕು ಅಂತ ಒಂದು ಆಸೆ ಆಗುತ್ತಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಅದರಿಂದ ನಿಧಾನವಾಗಿ ಇವೆಲ್ಲ ರಾತ್ರೋರಾತ್ರಿ ಆಗಿಬಿಡೋದಲ್ಲ. ನೀವೇ ಹೇಳ್ದಾಗೆ ಇದೊಂದು ಅವಸರದ ಕಾಲ, ಸೆಕೆಂಡ್ಗಳ ಕಾಲ ಇದು, ನಿಮಿಷ ಗಂಟೆಗಳ ಕಾಲ ಅನ್ನೋದಕ್ಕಿಂತ.
ಕರೆಕ್ಟ್.
ಅದರಿಂದ ಇವೆಲ್ಲ ಅಭಿರುಚಿ ನಿರ್ಮಾಣದ ಕೆಲಸ ಅಂತ ನಾವು ಅಂದ್ಕೊಳ್ಳೋದಾದರೆ it's a slow process and it's a long process.
Okay okay.
ಇವೆಲ್ಲ ರಾತ್ರಿ ಕಳೆದ ಬೆಳಗಾಗೋದ್ರೊಳಗಾಗುವ ಕ್ರಾಂತಿಗಳಲ್ಲ, ಇವೆಲ್ಲ ನಾನು ಅಂದ್ಕೊಳ್ಳೋದು ನಿಶಬ್ದ ಕ್ರಾಂತಿಗಳು ಅಂತ.
ಹ್ಮ್ ಹ್ಮ್
ನಿಧಾನವಾಗತ್ತೆ. ಯಾವುದೋ 10 ಜನ ಹುಡುಗರು 10 ಜನ ಹುಡುಗಿಯರು ಬಂದರೆ ಒಬ್ಬರ ಎದೆನಲ್ಲಿ ಆ ಬೀಜ ಬಿದ್ದರೆ ಅದು ಗಿಡವಾಗೋದಕ್ಕೊಂಚೂರು ಸಮಯ ಅಂತೂ ಬೇಕೇ ಬೇಕು.
ಬಿದ್ದರೆ. ಹ್ಮ್ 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 ಓಕೆ ಓಕೆ, ಖಂಡಿತವಾಗ್ಲೂ ನಿಮ್ಮ ಸೆಷನನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಯಾವುದ್ರ ಬಗ್ಗೆ ಈ ಸಲ ಬೆಳಕು ಚೆಲ್ಲಬೇಕು ಅಂತ ಅಂದ್ಕೊಂಡಿದ್ದೀರಾ?
ಒಂದು ಮುಖಾಮುಖಿಯ ಸೆಷನ್ನಲ್ಲಿ ನನ್ನ ಹೆಸರಿದೆ, ಅದರಿಂದ ಆ ಸೆಷನ್ ಇರುತ್ತೆ, ನನಗೆ ಒಂದು ಇಂಟ್ರಾಕ್ಷನ್ ಸೆಷನ್ ಇರುತ್ತೆ, ನಮ್ಮ ಜೊತೆಯಲ್ಲಿ ಇನ್ಯಾರೋ ಮಾತುಕತೆ ಮಾಡ್ತಾರೆ ಅಂತ ಕಾಣುತ್ತೆ.
ಹ್ಮ್ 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 ಓಕೆ, ಮಾತುಕತೆಯಲ್ಲಿ ಇರ್ತಾರೆ. ಸೊ
ಆದರೆ ನಾನು ಎದುರು ನೋಡ್ತಾ ಇರುವ ಸೆಷನ್ಗಳು ತುಂಬ ಇವೆ.
ಓಕೆ ಓಕೆ
ಉದಾಹರಣೆಗೆ ನಟರಾಜ್ ಹುಳಿಯಾರ್ ಲಂಕೇಶ್ ಬಗ್ಗೆ ಮಾತಾಡ್ತಿದ್ದಾರೆ.
ಓಕೆ.
ಸೊ ಅಂಥ ಸೆಷನ್ಗಳನ್ನೆಲ್ಲ ನೋಡಿದ, ಅಥವಾ ಜಯಕಾಂತನ್ ಅಥವಾ ಮೃಣಾಲಿನಿ ಅಥವಾ ಇಂಥವ್ರೆಲ್ಲ, ಅಂದರೆ ಕನ್ನಡದ ಅಥವಾ ತಮಿಳಿನ ಅಥವಾ ದಕ್ಷಿಣ ಭಾರತದ ಬೆಸ್ಟ್ ಮೈಂಡ್ಸ್ ಅಲ್ಲಿ ಬರ್ತಾವೆ. ಆ ಉತ್ಸವಕ್ಕೆ ಬರ್ತಾ ಇರೋ ಹೊತ್ತಿನಲ್ಲಿ ಅವರೆಲ್ಲರ ಜೊತೆನಲ್ಲೂ ಮಾತುಕತೆ ಆಡೋದಕ್ಕೆ ನಾನಂತೂ ತುಂಬ ಉತ್ಸುಕಳಾಗಿದ್ದೀನಿ.
ಸೊ ನೀವು ಮಹಿಳಾ ಪರ ಚಿಂತಕಿ ಕೂಡ ಆಗಿರೋದ್ರಿಂದಾಗಿ ಸೊ ಇತ್ತೀಚಿನ ದಿನಮಾನಗಳಲ್ಲಿ ಕೆಲವೊಂದಿಷ್ಟು ಘಟನೆಗಳು ನಡೀತಾ ಇರುವಂಥದ್ದು. ಇವಾಗ ನಾವು ಭಾವನಾ ರಾಮಣ್ಣ ಅವರ ವಿಚಾರವನ್ನು ತಗೊಂಡ್ರೆ, ಸೊ ಗಂಡ ಬೇಡ, ನನಗೊಂದು ವೈವಾಹಿಕ ಜೀವನ ಬೇಡ, ನಾನು ಬಟ್ ತಾಯಿ ಆಗಬೇಕು ಅನ್ನುವಂತಹ ನಿರ್ಧಾರ. ಸೊ ಅದರ ಬಗ್ಗೆ ನಿಮ್ಮ ಒಪಿನಿಯನ್?
ಎಲ್ಲ ಕಾಲದಲ್ಲೂ ನಾವು ಇದನ್ನು ಹೇಳ್ತಾ ಬಂದಿದ್ವಿ ಪವಿತ್ರ.
ಹ್ಮ್ ಹ್ಮ್
ತಾಯ್ತನ ಅನ್ನೋದು ಹೆಣ್ಣಿನ ಪ್ರಾಕೃತಿಕವಾದ ಹಕ್ಕು, ಅದು ಸಾಮಾಜಿಕವಾದ ಹಕ್ಕು ಅಥವಾ ಸಾಮಾಜಿಕವಾದ ಒಂದು ಅವಕಾಶ ಅಂತ ನಾವು ತಿಳ್ಕೊಳ್ಳೋ ಅಗತ್ಯವೇ ಇಲ್ಲ.
ಹ್ಮ್ ಹ್ಮ್
ಇದು ಹೇಳಿ ಕೇಳಿ ಗಂಡಾಳಿಕೆ ಆದ್ದರಿಂದ ಅದನ್ನು ಒಂದು ಸಾಮಾಜಿಕವಾದ ಸಂಗತಿ ಎನ್ನುವ ಹಾಗೆ ಅದು ಯಾವಾಗಲೂ ಅದನ್ನು ಪ್ರೆಸೆಂಟ್ ಮಾಡ್ತಾ ಬಂದಿತ್ತು ಮತ್ತು ನಾವು ಅದನ್ನು ಒಪ್ಕೊಂಡ್ಬಿಟ್ಟಿದ್ವಿ.
ಹ್ಮ್ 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 ಹ್ಮ್
ಅಂದರೆ ತಾಯ್ತನ ಅನ್ನೋದು ಒಂದು ಸೋಷಿಯಲ್ ವ್ಯಾಲ್ಯೂ ಅಂತಲೇ ನಾವು ತಿಳ್ಕೊಂಡಿದ್ವಿ. ಆದರೆ ಎಲ್ಲ ಹೆಣ್ಮಕ್ಳಿಗೂ ಅವರ ಒಳ ಮನಸ್ಸು ಹೇಳೋದೇನು ಅಂದರೆ ಇದು ಪ್ರಾಕೃತಿಕವಾದ ಹಕ್ಕು, ಇದು ಯಾರೋ ಕೊಟ್ಟು ನಾವು ಪಡ್ಕೊಳ್ಬೇಕಾಗಿರುವಂಥದ್ದಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಹೇಳ್ತಾ ಇರುವಾಗ ಗಂಡು ಹೆಣ್ಣಿನ ಸಾಂಗತ್ಯದ ಬೆಲೆಯನ್ನು ಕಮ್ಮಿ ಮಾಡುವ ಇರಾದೆ ನನಗೇನು ಇಲ್ಲ.
ಹ್ಮ್
ಆದರೆ ಈ ಪ್ರಾಕೃತಿಕ ಹಕ್ಕನ್ನು ನಾವು ಅಷ್ಟೇ ಸಮ ಪ್ರಮಾಣದ ಹಕ್ಕು ಅನ್ನುವ ಹಾಗೆ ನೋಡಬೇಕು ಅಂತ. ಅದೊಂದು ಸಾಮಾಜಿಕವಾದ ಹಕ್ಕು, ಸಾಮಾಜಿಕವಾದ ಸಂಗತಿ ಹೇಗೋ ಹಾಗೇನೇ ಅದು ನನ್ನ ಸಹಜವಾದ ಒಂದು ಹಕ್ಕದು ಅಲ್ವಾ.
ಹ್ಮ್ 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 ಹ್ಮ್
ಮತ್ತು ಇದ್ರ ಜೊತೆಗೆ ನಾವು ಗಮನಿಸಬೇಕಾಗಿರುವ ಇನ್ನು ಕೆಲವು ಸಂಗತಿಗಳೇನು ಅಂದರೆ, ತಾಯ್ತನ ಅನ್ನೋದು ಅದು ಕೇವಲ ಜೈವಿಕವಾದದ್ದಲ್ಲ. ತಾಯ್ತನ ಅನ್ನೋದು ಭಾವನಾತ್ಮಕವಾದದ್ದು ಹೌದು, ಅದೊಂದು ಮನಸ್ಥಿತಿ ಹೌದು, ಅದೊಂದು ಮನೋವಿನ್ಯಾಸ ಹೌದು. Because ನನ್ನ ಸುತ್ತಲಿರುವ ಅನೇಕ ಗಂಡಸರು ನನಗೆ ತಾಯಿಯರ ಹಾಗೆ ಕಾಣಿಸ್ತಾರೆ ಅಲ್ವಾ.
ಹ್ಮ್ ಹ್ಮ್
ಉದಾಹರಣೆಗೆ ನನ್ನ ಮೇಷ್ಟ್ರು MM ಕಲಬುರ್ಗಿ ಅವರು ಅಥವಾ ಕಿರಂ ನಾಗರಾಜ್ ಅವರು, ನನಗೆ ಅವರು ತಾಯಿಗಿಂತ ಭಿನ್ನವಾಗೇನು ಕಂಡಿರಲಿಲ್ಲ
ಹ್ಮ್ ಹ್ಮ್
ಅಲ್ವಾ. ತಾಯ್ತನ ಅನ್ನೋದು it's a way of life, ಅದೊಂದು ವ್ಯಕ್ತಿತ್ವ ನಾವು ಕಟ್ಕೊಳ್ಬೇಕಾಗಿರೋದು, ಅದು ಎಲ್ಲರಲ್ಲೂ ಇರುವ ಅಂತಃಕರಣವನ್ನು ಜಾಗೃತಗೊಳಿಸ್ಕೊಳ್ಬೇಕಾಗಿರುವ ಒಂದು ಸಂಗತಿ, ಅದು ಒಂದು ಕಡೆಯಲ್ಲಿ. ಆದರೆ ಜೈವಿಕವಾಗಿ ತಾಯಿಯಾಗೋದಕ್ಕೆ ಹೆಣ್ಣಿಗಿರುವ ಅವಕಾಶ ಮತ್ತು ಹಕ್ಕನ್ನು ಸಮಾಜ ಬಹಳ ಘನತೆಯಿಂದ ಮತ್ತು ಪ್ರೀತಿಯಿಂದ ಒಪ್ಕೋಬೇಕು ಅಂತ ನನಗೆ ಅನಿಸುತ್ತೆ.
ಹ್ಮ್ ಹ್ಮ್
ಇವಾಗ ಭಾವನಾ ರಾಮಣ್ಣ ಅವರ ತೀರ್ಮಾನ ಏನಿದೆ ಅದು ಆಕೆಯ ವ್ಯಕ್ತಿಗತವಾದ ತೀರ್ಮಾನ, ಆದರೆ ಅದನ್ನು ಸಾಮಾಜಿಕವಾಗಿ ನಾವು ಒಪ್ಕೋಬೇಕು ಅಂತ ನನಗೆ ಅನಿಸುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಇದು ಒಂದು ಇದರಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ, ಸವಾಲುಗಳಿದ್ದಾವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಸವಾಲುಗಳ ಜೊತೆಯಲ್ಲೇನೆ ನಾವು ಇದಕ್ಕೊಂದು ಅವಕಾಶ ಕೊಡೋದಿದೆಯಲ್ಲ, ಅದು ಈ ಸಮಾಜವನ್ನು ಇನ್ನೊಂದು ಬೇರೆಯ ಎತ್ತರಕ್ಕೆ, ಇನ್ನೊಂದು ವಿಸ್ತಾರದ ಆಯಾಮಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಲೂ ನನಗನ್ಸುತ್ತೆ.
ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ಹೆಣ್ಣಿನ ಪ್ರೈವಸಿಯನ್ನು, ಹೆಣ್ಣಿನ ವೈಯಕ್ತಿಕ ಆಯ್ಕೆಯನ್ನು ನಾವಿಲ್ಲಿ ಒಪ್ಕೋಬೇಕು ಅಂತ ನನಗನ್ಸುತ್ತೆ.
ಇವಾಗ ಸಾಮಾಜಿಕವಾಗಿ ಏನೇ ಸಮಸ್ಯೆಗಳು ಎದುರಾದ್ರೂ ಹೆಣ್ಣು ಮಕ್ಕಳನ್ನೇ ದೂಷಿಸೋದು ಲೋಕಾರೂಢಿ ಆಗಿಬಿಟ್ಟಿದೆ. ನೀವು ಒಂದು ಭಾಷಣದಲ್ಲಿ ಹೇಳ್ತೀರಿ, ನಿಂಗೆ ಏನೇ ಸಮಸ್ಯೆ ಆದ್ರೂ ಹೆಣ್ಣೇ ಕಾರಣ ಅನ್ನೋ ರೀತಿ ದೂಷಿಸ್ತಾರೆ. ಇತ್ತೀಚೆಗೆ ನೀವು ಪವಿತ್ರ ಅವರ ಎಕ್ಸಾಂಪಲ್ ಕೂಡ ತಗೊಂಡು ಹೇಳಿದ್ರಿ. ಈ ಥರದ ಒಂದು ಯೋಚನೆಗಳು ಬದಲಾಗಬೇಕು ಅಂದ್ರೆ, ಈ ಥರದ ಒಂದು ಅಭಿಪ್ರಾಯ ಸಮಾಜದಲ್ಲಿ ಬದಲಾಗಬೇಕು ಅಂದ್ರೆ ಒಬ್ಳು ಹೆಣ್ಣಾಗಿ ಅವಳು ಯಾವ ರೀತಿಯ ಚೇಂಜಸ್ ಅನ್ನು ಮಾಡ್ಕೋಬೇಕಾಗತ್ತೆ? ಅವಳು ಮಾಡ್ಕೋಬೇಕಾ ಅಥವಾ ಸಮಾಜ ಮಾಡ್ಕೋಬೇಕಾ?
ಇಬ್ಬರೂ ಮಾಡ್ಕೋಬೇಕು, ಇಬ್ಬರೂ ಮಾತಾಡ್ಕೋಬೇಕು. ನಾನು ಪವಿತ್ರ ಅವ್ರ ಬಗ್ಗೆ ಮಾತಾಡಿದ್ದು ಅಂದರೆ, ನಾನು ಮಾತಾಡಿದ್ದು ಪವಿತ್ರ ಲೋಕೇಶ್ ಅವ್ರ ಬಗೆಗೆ. ಅಂದರೆ ಆಕೆ ಒಂದು ತೀರ್ಮಾನ ತಗೊಂಡ್ರು ಪವಿತ್ರ ಲೋಕೇಶ್, ಓಕೆ.
ಓಕೆ. ಹ್ಮ್ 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 ಹ್ಮ್
ಆ ತೀರ್ಮಾನದ ಬಗೆಗೆ ನಾವು ಗೌರವಿಸಬೇಕು. ಬಿಟ್ಟರೆ ಆವಾಗ ಈ ಸೋಷಿಯಲ್ ಮೀಡಿಯಾಗಳಲ್ಲೇನೆ ಅಪವಿತ್ರ ಅಂತೆಲ್ಲ ಮಾತಾಡ್ತಾ ಇದ್ರಲ್ವ, ಅದು ತುಂಬ ಅನಾರೋಗ್ಯಕರವಾದ, ಅನಾಗರಿಕವಾದ ಒಂದು ಕ್ರಮ ಅದು ಅಲ್ವಾ.
ಹ್ಮ್ ಹೌದು ಹೌದು.
ಇಂಥ ಮಾತನ್ನು ಸಾಮಾನ್ಯವಾಗಿ ಗಂಡಸರ ಬಗೆಗೆ ಆಡೋದಿಲ್ಲ ನಾವು ಅಲ್ವಾ.
ಹ್ಮ್ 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 ಹೌದು.
ಅಂದರೆ ಹೆಣ್ಣಿನ ಬಗ್ಗೆ ಬಹಳ ಸುಲಭವಾಗಿ ಇಂಥ ಮಾತುಗಳು ಬಂದ್ಬಿಡ್ತಾವಲ್ವ, ಆ ಮಾತುಗಳು ಬರಬಾರ್ದು ಅಂತ ನಾನು ಹೇಳ್ತೀನಿ. ಇದು ಬದಲಾಗಬೇಕು ಅನ್ನೋದಾದರೆ ಹೆಣ್ಣು ತನ್ನನ್ನು ತಾನು ನೋಡ್ಕೊಳ್ಳುವ ದೃಷ್ಟಿಕೋನ ಬದಲಾಗಬೇಕು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೇನೋ ನಮ್ಮ ವ್ಯವಸ್ಥೆ ಹೇಗೆ ಬೆಳೆಸ್ಬಿಟ್ಟಿರುತ್ತೆ ಅಂತಂದರೆ, ನಾನು ಲೋಕಕ್ಕೆ ಆನ್ಸರಬಲ್ ಅಂತ ನಾವು ಅಂದ್ಕೊಂಡಿರ್ತೀವಿ, we are accountable to the society ಅಂತ ನಾವು ಯಾವಾಗಲೂ ಅಂದ್ಕೊಂಡಿರ್ತೀವಿ. ಯಾವಾಗ ನನ್ನ ಆತ್ಮ ನಾನು ತಗೊಂಡ ಒಂದು ತೀರ್ಮಾನವನ್ನು, ನನ್ನ ಒಂದು ನಡವಳಿಕೆಯನ್ನು ನನ್ನ ಆತ್ಮ ಒಪ್ಪುತ್ತೋ, ಆಗ ನಾನು ಲೋಕದ ಬಿಸಾತು ನನಗಿರಬೇಕಾಗಿಲ್ಲ ಅಲ್ವಾ? ಲೋಕ ಹೆಣ್ಣನ್ನು ಅಳೆಯೋದಕ್ಕೆ 100 ಮಾನದಂಡಗಳನ್ನ ಇಟ್ಕೊಂಡಿರುತ್ತೆ. ಆ ಮಾನದಂಡಗಳನ್ನು ಅದು ಕರಾರುಗಳಾಗಿ ಪರಿವರ್ತಿಸ್ಬಿಟ್ಟಿರುತ್ತೆ ಅಲ್ವಾ? ಆದರೆ ಇದೇ ಮಾನದಂಡಗಳು, ಇದೇ ಕರಾರುಗಳು ಗಂಡಿಗೆ ಸವಲತ್ತುಗಳಾಗಿರುತ್ತೆ ಅನ್ನೋದಾದರೆ ನಮ್ಗೆ ಆ ಕ್ಲಾರಿಟಿ ಇರಬೇಕು. ಆ ಕ್ಲಾರಿಟಿ ಯಾವುದು ಅಂದರೆ, ಇದು ನನಗೆ ಕಂಡೀಷನ್ನು, ಗಂಡಿಗೆ ಅದು ಸವಲತ್ತು ಅನ್ನೋದಾದರೆ ಹಾಗಿರಬೇಕಾಗಿಲ್ಲ ಅನ್ನೋ ಕ್ಲಾರಿಟಿ ನನಗೆ ಬರಬೇಕು. ಅದೇ ಕ್ಲಾರಿಟಿ ಲೋಕಕ್ಕೂ ಬರಬೇಕಲ್ವಾ? ಇದು ಗಂಡಿಗೆ ಸವಲತ್ತು ಹೆಣ್ಣಿಗೆ ಕರಾರು ಅನ್ನೋದು ಇರಬೇಕಾಗಿಲ್ಲ. If you consider that as a value, ಆ ವ್ಯಾಲ್ಯೂ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಸಮಾನವಾಗಿರ್ಬೇಕಲ್ವಾ? ಸೊ ನೀವು ಅಲ್ಲೊಂದು ಶ್ರೇಣೀಕರಣ, ಅಲ್ಲೊಂದು ಲಿಂಗ ರಾಜಕಾರಣ ಅದನ್ನೆಲ್ಲ ಮಾಡ್ಕೊಂಡಿದ್ದೀರಲ್ಲ, ಆ ಲಿಂಗ ರಾಜಕಾರಣದ ಬೇರೆ ಬೇರೆ ಕಾರ್ಯಮಾದರಿಗಳಿರುತ್ತೆ, ಅದನ್ನು ನಾವು ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳಿಗೆ ಇವಾಗ ಲಿಂಗ ರಾಜಕಾರಣದ ಸೂಕ್ಷ್ಮಗಳು ಗೊತ್ತಾಗಿವೆ ಅನ್ನೋದು ಲೋಕಕ್ಕೂ ಗೊತ್ತಾಗಬೇಕು ಅಲ್ವಾ? ಒಟ್ಟಿನಲ್ಲಿ ನಮಗೆ ಬೇಕಾಗಿರೋದು ಏನು ಅಂದರೆ, ಇಬ್ಬರನ್ನೂ ಮನುಷ್ಯರಾಗಿ ಮಾನವೀಯತೆಯಲ್ಲಿ ನೋಡುವ ಒಂದು ವಾತಾವರಣ, ಅಂಥ ಒಂದು ಸಾಮಾಜಿಕ ವಾತಾವರಣ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಗಂಡು ಮತ್ತು ಹೆಣ್ಣು ಇಬ್ಬರದ್ದು ಜವಾಬ್ದಾರಿ ಅಂತ ನನಗನ್ಸುತ್ತೆ.
ಇವಾಗ ಜವಾಬ್ದಾರಿಯ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರದ್ದೇ ಆದಂತಹ ಅಭಿಪ್ರಾಯ ಇರುತ್ತೆ. ಹೆಣ್ಮಕ್ಳಿಗೆ ಅಂತ ಬಂದಾಗ ಅವರ ಅಭಿಪ್ರಾಯವನ್ನ ಅವ್ರು ಇವಾಗ ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಇನ್ಯಾವುದೋ ರೂಪದಲ್ಲೋ ಅವ್ರು ಹೇಳ್ಕೊಂಡಾಗ ಅದನ್ನ ರಿಸೀವ್ ಮಾಡುವಂತಹ ಪರಿಯೇ ಬೇರೆ. ಇವಾಗ ಅವರು ಅವರ ನಿರ್ಧಾರ ಹೇಳಿರ್ತಾರೆ, ಅವ್ರ ವ್ಯಕ್ತಿಗತ ನಿರ್ಧಾರವನ್ನು ಹೇಳಿರ್ತಾರೆ. ತುಂಬ ಬ್ಯಾಡ್ ಕಮೆಂಟ್ಸ್ಗಳು ಬರುತ್ತೆ, ಅವರನ್ನು ವೈಯಕ್ತಿಕವಾಗಿ ತೇಜೋವಧೆ ಮಾಡುವ ರೀತಿಯಲ್ಲಿ ಅವರ ಇದನ್ನು ಪಬ್ಲಿಕ್ಕಲ್ಲೇನೆ ಕಾಮೆಂಟ್ಗಳನ್ನು ಮಾಡ್ತಾರೆ. ಅದಕ್ಕಾಗಿ ಎಷ್ಟೋ ಜನ ತಮ್ಮ ಅಭಿಪ್ರಾಯವನ್ನು ಹೇಳ್ಕೊಳ್ಳದೆ ಅವರಲ್ಲೇ ಇಟ್ಟುಕೊಂಡದ್ದು ಕೂಡ ಇದೆ, ನಾವು ನೋಡಿದ್ದೀವಿ, ವಿಟ್ನೆಸ್ ಮಾಡಿದ್ದೀವಿ. ಈ ರೀತಿಯ ವಾತಾವರಣ ಬದಲಾಗಬೇಕು ಅಂತೇಳಿ ಹೇಳಿದ್ರೆ ಅದು ಟೆಕ್ನಾಲಜಿಯ ಮೂಲಕ ಆಗಬೇಕು ಅಥವಾ ನಾವು ಅಭಿಪ್ರಾಯವನ್ನು ಹೇಳ್ಕೊಳ್ಳೋದೇ ನಿಲ್ಲಿಸಬೇಕು.
ಇದು ಟೆಕ್ನಾಲಜಿಯಿಂದ ಯಾವ ಕಾರಣಕ್ಕೂ ಬದಲಾಗೋದಕ್ಕೆ ಸಾಧ್ಯ ಇಲ್ಲ, ಕಾನೂನಿನಿಂದಲೂ ಬದಲಾಗೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಪ್ರಶ್ನೆ ಇರೋದು ಎಲ್ಲಿ ಅಂತಂದರೆ, ಲೋಕ ಬದಲಾದ ಹಾಗೆ ನಟಿಸ್ತಾ ಇದೆ, ಬದಲಾಗಿಲ್ಲ ಅಲ್ವಾ?
ಆಗಿಲ್ಲ
ಅದರಿಂದಲೇ ಹೆಣ್ಣು ಒಂದು ಪದ ಬಳಸಿಬಿಟ್ರೆ ನಿಮಗೆ ಅದೊಂದು ದೊಡ್ಡ ಅವಳ ಕವಿತೆಯಲ್ಲಿ, ಅಂಥದ್ದೊಂದು ಕವಿತೆಯಲ್ಲಿ ಒಂದು ಪದ ಬಳಸಿದ ಮಾತ್ರಕ್ಕೆ ನೀವು ಆ ಕವಿಯನ್ನು ಎಷ್ಟು ಹೀನಾಯವಾಗಿ ಈ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಮಾತಾಡೋದಿದೆಯಲ್ಲ, ಅದೇನೇನು ತೋರಿಸುತ್ತೆ ಅಂತಂದರೆ ಮೂಲತಃ ಗಂಡಿನ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ ಅನ್ನೋದನ್ನು ಅದು ಹೇಳ್ತಾ ಇದೆ.
ಅಲ್ವಾ? ನಾನು ಯಾವಾಗಲೂ ಕೋಟ್ ಮಾಡುವ ನರಸಿಂಹಸ್ವಾಮಿಯವರ ಒಂದು ಸಾಲಿದೆ, ನನಗಿಂತ ಮೊದಲೇ ಬದಲಾದ ಬಂಡೆಯ ಕಂಡೆ ಅಂತ. ಬಂಡೆ ಬೇಕಾದರೆ ಬದಲಾಗಬಹುದು, ಆದರೆ ಗಂಡಾಳಿಕೆಯ ಬೇರುಗಳು ಬದಲಾಗೋದು ಅಥವಾ ಗಂಡಾಳಿಕೆಯ ಸ್ವರೂಪ, ಮನಸ್ಥಿತಿ ಬದಲಾಗೋದು ಅಷ್ಟು ಸುಲಭ ಅಲ್ಲ.
ಬದಲಾಗೋದು
ಆ ಕಮೆಂಟ್ಗಳು, ಅದು ಫೇಸ್ಲೆಸ್ ಕಮೆಂಟ್ಗಳು, ಯಾರು ಮಾಡಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ ಅನ್ನೋದು ಏನನ್ನು ಹೇಳುತ್ತೆ ಅಂತಂದರೆ, ಗಂಡಿಗೆ ಹೆಣ್ಣನ್ನು ದೇಹವಾಗಿ ನೋಡೋದ್ರಲ್ಲೇ ಆಸಕ್ತಿನೇ ಹೊರತು ವ್ಯಕ್ತಿತ್ವವಾಗಿ ನೋಡೋದ್ರಲ್ಲಿ ಅಲ್ಲ.
ಗೊತ್ತಾಗಲ್ಲ.
ನೀವೇನೇ ಮಾಡಿದ್ರೂ ಆಕೆಯ ಅಪಾರವಾದ ಸಾಧನೆ ಮಾಡಿರಲಿ, ಆಕೆಯ ಬೌದ್ಧಿಕತೆ, ಆಕೆಯ ವೈಜ್ಞಾನಿಕ ಸಂಶೋಧನೆ, ಆಕೆಯ ಬರವಣಿಗೆ ಬೇಕಾದಂಥದ್ದಿದ್ದಾಗಲೂ ಮೊದಲು ಅವಳ ದೇಹ ಅವ್ರ ಕಣ್ಣಿಗೆ ಬೀಳುತ್ತೆ, ಅವಳ ವ್ಯಕ್ತಿತ್ವ ಅಲ್ಲ ಅನ್ನೋದು ಏನೇನು ಹೇಳುತ್ತೆ ಅಂತಂದರೆ, ಬದಲಾಗಬೇಕಾಗಿರೋದು ನನ್ನ ಒಳ ನೋಟ ಇದೆಯಲ್ಲ ಮತ್ತು ಹೊರ ನೋಟ ಎರಡೂ ಬದಲಾಗಬೇಕು.
ನಾನು ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಹೆಣ್ಣು ಅಂದ ಕೂಡಲೇ ಒಂದು ದೇಹ ಮಾತ್ರವಾಗಿ ಕಾಣೋದಿದೆಯಲ್ಲ, ಅದು ಬದಲಾಗದ ಹೊರತು ಏನೂ ಬದಲಾಗೋದಿಲ್ಲ. ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಇನ್ನೂ ಅಪಾಯಕಾರಿ ಅಂತ ಯಾಕೆ ಅನಿಸುತ್ತೆ ಅಂತಂದರೆ, ಮುಂಚೆ ಮನಸ್ಸಲ್ಲೇ ಬೈಕೋತಿದ್ರು, ಮನಸ್ಸಲ್ಲೇ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ತಾಯಿದ್ರು.
ಹ್ಮ್
ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಬರೆದು ಬಿಸಾಕ್ತಾರಲ್ಲ.
ಪಬ್ಲಿಕ್ ಆಗಿ
ಅಂದರೆ ಕೊನೆಗೂ ನೀವು ಹೆಣ್ಣಿನ ಆತ್ಮವಿಶ್ವಾಸವನ್ನು ಕುಗ್ಗಿಸುವಂಥದ್ದನ್ನೇ ಹೆಚ್ಚು ಮಾಡೋಕ್ಕಾಗ್ಬಿಡುತ್ತಲ್ಲ ಇದರಲ್ಲಿ, ಅಲ್ವಾ?
ಮಾಡ್ತಾರೆ. ಹ್ಮ್ ಹ್ಮ್
ಅದರಿಂದ ಆಧುನಿಕತೆ ಅನ್ನೋದು ಅಲ್ವಾ, ಯಾರ್ಯಾರು ಹಿಂಗೆ ಫೇಸ್ಲೆಸ್ ಆಗಿ ಬರೆದಿದ್ದಾರೋ ಅವರನ್ನೇ ನೀವೊಂದು ಭಾಷಣಕ್ಕೆ ಕರೆದ್ರೆ ಓ ಅಂತ ಹೆಣ್ಮಕ್ಳ ಬಗ್ಗೆ ಇಷ್ಟುದ್ದ ಘನವಾದ ಮಾತುಗಳನ್ನ ಆಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆತ್ಮವಂಚನೆ ಎಲ್ಲಿಯ ತನಕ ನಿಲ್ಲೋದಿಲ್ವೋ ಅಲ್ಲಿಯ ತನಕ ಏನೂ ಬದಲಾಗೋದಿಲ್ಲ.
ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಬಂದಾಗ ನಂಗೊಂದು ನೆನಪಾಯ್ತು. ಏನಂದರೆ, ಯೂಶ್ವಲಿ ಎಲ್ಲ ಸೆಲೆಬ್ರಿಟೀಸ್ಗಳಿಗೂ, ಎಸ್ಪೆಷಲಿ ಫೀಮೇಲ್ ಸೆಲೆಬ್ರಿಟೀಸ್ಗಳಿಗೆ ಯಾವಾಗಾದರೂ ಬಂದಾಗ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಸೊ ನನಗೆ ನಿಮ್ಮ ಅಭಿಪ್ರಾಯವನ್ನು ತಿಳ್ಕೊಳ್ಳುವಂಥ ಆಸೆ. ಯಾವುದೋ ಒಂದು ರಿಯಾಲಿಟಿ ಶೋಗೆ ಹೋಗ್ತಾರೆ, ಯಾವುದೋ ಒಂದು ಸೀರಿಯಲ್ ಮಾಡ್ತಾರೆ, ಗಳಿಸ್ತಾರೆ, ಅವರ ಅರ್ನಿಂಗ್ ಅದು. ಅದರಿಂದ ಅವರೊಂದೇನೋ ಮನೆ ತಗೋತಾರೋ, ಒಂದು ಕಾರ್ ತಗೋತಾರೋ, ಇನ್ನೊಂದೇನೋ ತಗೋತಾರೋ, ಅದನ್ನು ಸೊಸೈಟಿ ನೋಡುವ ರೀತಿಯೇ ಬೇರೆ. ಏನೋ ಮಾಡಿ ತೊಗೊಂಡ್ಬಿಟ್ಟಿದ್ದಾಳೆ, ಏನೋ ಮಾಡಿ ತೊಗೊಂಡ್ಬಿಟ್ಟಿದ್ದಾಳೆ. ಅದೇ ಒಬ್ಬ ಪುರುಷ ಒಂದು ಕಾರ್ ತಗೊಂಡೋ ಒಂದು ಮನೆ ಮಾಡಿದ್ನೋ ಅಂತ ಹೇಳಿದ್ರೆ ಅವನು ಕಷ್ಟಪಟ್ಟು ದುಡ್ದು ಮಾಡಿದ್ದಾನೆ ಅನ್ನೋದು ಬರುತ್ತೆ. ಎಲ್ರಿಗೂ ಇದೊಂದು ನೋವಿದೆ. ಯಾವುದೇ ಹೆಣ್ಣು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಅದನ್ನ ಸಮಾಜ ಕನ್ಸಿಡರ್ ಮಾಡೋದೇ ಇಲ್ಲ. ಅವಳೆಲ್ಲೋ ಯಾವುದೋ ಕೆಟ್ಟ ಹಾದಿ ತುಳಿದೇನೆ ದುಡ್ಡು ಮಾಡಿದಾಳೆ ಅನ್ನೋ ರೀತಿ ಇವಾಗಲೂ ಕೂಡ ನೋಡ್ತಾರೆ. ಇದನ್ನ ತುಂಬಾ ಜನ ಸೆಲೆಬ್ರಿಟಿಗಳು ಅದನ್ನು ಫೇಸ್ ಮಾಡ್ತಾ ಇದ್ದಾರೆ. ಈ ಮನಸ್ಥಿತಿಯನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಆದ್ರೆ ಏನ್ ಮಾಡಬಹುದು?
ಏನು ಮಾಡಬೇಕು ಗೊತ್ತಾ? ನೀವು ಹೇಳಿದ್ರಿ ಸಮಾಜ ಅದನ್ನು ಕನ್ಸಿಡರ್ ಮಾಡಲ್ಲ ಅಂತ. ನನ್ನನ್ನು ಕನ್ಸಿಡರ್ ಮಾಡದೇ ಇರುವ ಸಮಾಜನ ನಾನು ಕನ್ಸಿಡರ್ ಮಾಡೋದನ್ನು ನಿಲ್ಲಿಸಬೇಕು.
ಅಂದರೆ ಇಂಥ ಮಾತುಗಳು ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಅವ್ರಿಗೆ ನಮ್ಮ ಕಣ್ಣಲ್ಲಿ ನೀರು ನೋಡಬೇಕು, ನಮ್ಮ ಮುಖದಲ್ಲಿ ನೋವು ನೋಡಬೇಕು, ನಾವು ಒದ್ದಾಡಬೇಕು. 4 ಹೆಜ್ಜೆ ಮುಂದೆ ಬಂದವ್ರು 40 ಹೆಜ್ಜೆ ಹಿಂದೆ ಹೋಗಬೇಕು. ಅದು ಅವ್ರ ಇರಾದೆ.
ಹ್ಮ್.
ನಾವು ಮಾಡಬೇಕಾಗಿರೋದು ಏನು ಅಂದರೆ ಇನ್ನೂ 10 ಹೆಜ್ಜೆ ಮುಂದೆ ಹೋಗಬೇಕು. ನೀವು ಹೇಗೆ ಮಾಡಿದ್ರೂ ಇದೇ ಮಾತಲ್ವ ಆಡೋದು.
ಹೌದು.
ನನ್ನ ಆತ್ಮಕ್ಕೆ ಗೊತ್ತಿದೆ ಅಲ್ಲ ನಾನೇನು ಮಾಡಿದ್ದೀನಿ ಅಂತ. ಪಕ್ಕಕ್ಕೆ ಇಡೋದನ್ನು ಕಲಿಬೇಕು. ಈ ಸಮಾಜವನ್ನು ಕಡೆಗಣ್ಣಿನಿಂದ ನೋಡೋದನ್ನು, ಈ ಸಮಾಜದ ಕಮೆಂಟ್ಗಳಿಗೆ ಸ್ಪಂದಿಸೋದನ್ನು, ಓಕೆ, ಅದಕ್ಕೆ ನಾನು ಯಾವಾಗ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಹೋಗ್ತೀನೋ ಅಷ್ಟಷ್ಟು ಅವ್ರು ನಮ್ಮ ಮೇಲಿನೂ ಅಟ್ಯಾಕ್ಗಳನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ.
ಹ್ಮ್.
They know how to shut us ಅಲ್ವಾ? ಅದರಿಂದ ನಾವು ಅದಕ್ಕೆ ಒಂದು ದಿವ್ಯ ನಿರ್ಲಕ್ಷ್ಯದ ಪ್ರತಿಕ್ರಿಯೆಯನ್ನು ಕೊಡೋದಿದೆಯಲ್ಲ, ಆಗ ಅನಿವಾರ್ಯವಾಗಿ ಅವರು ನಿಧಾನವಾಗಿ ಆದರೂ ಬಾಯಿ ಮುಚ್ಚಬೇಕಾಗತ್ತೆ.
ಸುಮ್ಮನೆ. ಹ್ಮ್.
ನಾನು ಎಲ್ಲಿವರೆಗೂ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಹೋಗ್ತೀನೋ ಅವರ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. So don't react, don't react. ಎಲ್ಲೆಲ್ಲಿ ಪಾಠ ಕಲಿಸ್ಬೇಕೋ ಅಲ್ಲಲ್ಲಿ ಪಾಠ ಕಲಿಸಿ.
ಹ್ಮ್.
ಆದರೆ ತುಂಬ ಕೆಟ್ಟದಾಗಿ ವಲ್ಗರಾಗಿ ಮಾತಾಡ್ತಾ ಇದ್ದಾಗ ಒಂದು ಕುರಾನ್ನಲ್ಲೋ ಎಲ್ಲೋ ಒಂದು ಮಾತು ಬರುತ್ತೆ ಅಂತ ಕೇಳಿದ್ದೀನಿ, ಬೇರೆಯವ್ರ ಬಗೆಗೆ ತಪ್ಪು ಬೈಗಳುಗಳನ್ನು ನಾವು ಬಳಸಿದ್ರೆ ಅದು ನಮಗೆ ರಿಬೌಂಡ್ ಆಗುತ್ತೆ ಅಂತ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ಅಂಥ ಒಂದು ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ನನಗನ್ಸುತ್ತೆ. ಅವ್ರು ಹೇಗೆ ನಮ್ಮನ್ನು ಉಸಿರು ಕಟ್ಸೋದಕ್ಕೆ ನೋಡ್ತಾ ಇದ್ದಾರೋ ಅವ್ರಿಗೂ ಉಸಿರು ಕಟ್ಟಿಸುವ ಒಂದು ವಾತಾವರಣವನ್ನು ಸೃಷ್ಟಿಸಬೇಕು.
ಸೃಷ್ಟಿಸ್.
ನಾನು ಇದನ್ನೊಂದು ಯುದ್ಧ, ಒಂದು ಆ ಹೋರಾಟ ಆ ಅರ್ಥದಲ್ಲಿ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್.
ನಮ್ಮ ಮೌನ ಮತ್ತು ನಮ್ಮ ನಿರ್ಲಕ್ಷ್ಯ ಇದೆಯಲ್ಲ, ಅದು ನಾವು ಬಳಸಬೇಕಾಗಿರುವ ಅಸ್ತ್ರಗಳು ಅಂತ ನಾನು ಹೇಳೋದು.
ಇವಾಗ ಟೈಮ್ ಇಲ್ಲ ಯಾರಿಗೂ, ಎಲ್ಲಿ ಯಾರ ಹತ್ರ ಕೇಳಿ ಏನ್ ಟೈಮ್ ಇಲ್ಲ, ನಾನು ತುಂಬ ಬ್ಯುಸಿ ಅಂತ ಹೇಳ್ತಾರೆ. ಸೊ ನೀವು ನಿಮಗೆ ಎಷ್ಟು ವೈಯಕ್ತಿಕವಾಗಿ ನಿಮಗೆ ನೀವು ಎಷ್ಟು ಟೈಮ್ ಕೊಡ್ಕೊಳ್ತೀರಾ, ಮತ್ತು ಬರವಣಿಗೆಗೆ ಎಸ್ಪೆಷಲಿ ಸಾಹಿತ್ಯಕ್ಕೆ ಅಂತ ಬಂದಾಗ ಎಷ್ಟು ಟೈಮನ್ನು ಅದಕ್ಕೆ ರಿಸರ್ವ್ ಮಾಡಿ ಇಡ್ತೀರಾ ನಿಮ್ಮ ದಿನದಲ್ಲಿ?
ಇವತ್ತು ಬೆಳಗ್ಗೆನೂ ನನ್ನ ಸ್ನೇಹಿತರೊಬ್ಬರು ಇವಾಗ ಬರೋವಾಗ ನೋಡ್ಕೊಂಡು ಬಂದೆ, ಒಂದು ಮೆಸೇಜ್ ಕಳಿಸಿದ್ರು, ಮೇಡಮ್ ದಯಮಾಡಿ ಭಾಷಣಗಳನ್ನು ಕಡಿಮೆ ಮಾಡಿ, ಬರವಣಿಗೆಗೆ ಹೆಚ್ಚು ಸಮಯ ಕೊಡಿ, ಉಳಿಯುವುದು ಬರವಣಿಗೆ ಅಂತ.
ಹ್ಮ್
ನನ್ನ ಮೇಷ್ಟ್ರು ಕಲಬುರ್ಗಿ ಯಾವಾಗಲೂ ಹೇಳೋರು, ಭಾಷಣ ಮಾಡ್ಲಿಕ್ಕೆ ಮಂದಿರ್ತಾರ, ಕೂತು ಬರೀ ಕೂತು ಬರೀ ಅಂತ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನನಗೂ ಅದು ರಿಯಲೈಸ್ ಆಗ್ತಾ ಇದೆ. ನನಗೆ ನಾನು ಸಮಯ ಕೊಟ್ಕೊಂಡೇ ಕೊಟ್ಕೋತೀನಿ, ಮಾಡ್ಕೋತೀನಿ. ಅಂದರೆ ಬೆಳಗ್ಗೆ ತುಂಬ ಬೇಗ ಏಳ್ತೀನಿ ನಾನು, 2:30-3 ಗಂಟೆಗೆ ಎದ್ದು ಬಿಡ್ತೀನಿ.
ಹ್ಮ್ ಹ್ಮ್. ಓ.
ಎದ್ದು ರಾತ್ರಿ ಬೇಗ ಮಲಗ್ತೀನಿ, ಅದು ಬೇರೆ.
ಹ್ಮ್ ಹ್ಮ್
ಆದರೆ ಅದು ನನ್ನದೇ ಆದ ಸಮಯ ಆಗಿರುತ್ತೆ, my own time, a room of her own ಅಂತ ಅವಳು ಹೇಳ್ತಾಳಲ್ಲ, ಹಾಗೆ ನನ್ನದೇ ಆದ ಒಂದು ಸಮಯ ನಾನು ಮಾಡ್ಕೊಂಡಿದ್ದೀನಿ.
ಹ್ಮ್. time. ಹ್ಮ್ ಹ್ಮ್
ಸೊ ಆವಾಗ ಜಗತ್ತಿನ ಯಾವುದೂ ನನ್ನನ್ನು ಡಿಸ್ಟರ್ಬ್ ಮಾಡಲಾರ್ದು. ಆ 2-3 ಗಂಟೆ ಅವು ನನಗೆ ಭಾಳ ಪವಿತ್ರ, ಭಾಳ ಮುಖ್ಯ. Because it's my own time, my own space. ಆ ನಿಶಬ್ದ, ಆ ತಂಗಾಳಿ. ಸೊ ಆಗ ನನಗೆ ಓದು ಬರವಣಿಗೆಗೆ ನಾನು ಸಮಯ ಮಾಡ್ಕೊಳ್ತೀನಿ.
ಹ್ಮ್. ಮಾಡ್ಕೊಳ್ತೀರಿ. Okay, super. So ಇನ್ನು ಮುಂದೆ ಇನ್ನು ಮುಂದೆ ಅಲ್ಲ, ಈಗಿನ ಕಾಲಘಟ್ಟದಲ್ಲೂ ಕೂಡ ಯುವಕರು ಎಸ್ಪೆಷಲಿ ಹೆಣ್ಣು ಮಕ್ಕಳು ಸಾಹಿತ್ಯದಲ್ಲಿ ಹೆಚ್ಚು ಒತ್ತು ಕೊಡಬೇಕು ಅಂದರೆ ಏನಕ್ಕೆ, ಸಾಹಿತ್ಯ ಉತ್ಸವದಲ್ಲಿ ಭಾಗಿಯಾಗಬೇಕು ಅಂದರೆ ಏನಕ್ಕೆ ಅಂತ ಹೇಳಿ ನಮ್ಮ ವೀಕ್ಷಕರನ್ನ ಸಾಹಿತ್ಯ ಉತ್ಸವಕ್ಕೆ ಕರಿಬೇಕು.
ನನ್ನ ಬದುಕನ್ನು ಹಸನು ಮಾಡ್ಕೊಳ್ಳೋಕ್ಕೆ, ನನ್ನ ವ್ಯಕ್ತಿತ್ವವನ್ನು ಇನ್ನೂ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ, ನನ್ನ ಕಲ್ಪನೆಗಳನ್ನು ಗರಿಗೆದರಿಸ್ಕೊಳ್ಳೋದಕ್ಕೆ, ನನ್ನ ತನ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದನ್ನು ಲೋಕದ ಬಿಸಾತಿಲ್ಲದೆ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಕ್ಕೆ, ಇಂಥ 100 ಕಾರಣಗಳಿಗೆ ನೀವು ಬನ್ನಿ ಅಂತ ಹೇಳ್ತೀನಿ. ಒಬ್ಬ ಫಿಲಾಸಫರ್ ಹೇಳ್ತಾನೆ, literature is a glorious madness, but it's a madness that our insane world needs to revive its sanctity ಅಂತ.
Okay.
So ಅಸ್ವಸ್ಥಗೊಂಡ ನಮ್ಮ ಮನಸ್ಸನ್ನು, ನಮ್ಮ ಬದುಕನ್ನು, ನಮ್ಮ ವ್ಯಕ್ತಿತ್ವವನ್ನು ಅದನ್ನೆಲ್ಲ ಸ್ವಸ್ಥಗೊಳಿಸ್ಕೊಳ್ಳೋದಕ್ಕೆ ಸಾಹಿತ್ಯ ಒಂದು ದಿವ್ಯೌಷಧಿ. ಅದರಿಂದ ಬನ್ನಿ ಈ ಸಾಹಿತ್ಯ ಉತ್ಸವಕ್ಕೆ ಅಂತ ನಾನು ಕರಿತೀನಿ.
Super ma'am, thank you so much. Red FMಗೆ ಬಂದು ಇಷ್ಟೊತ್ತು ನಿಮ್ಮ ಚಿಂತನೆಗಳನ್ನು, ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಶೇರ್ ಮಾಡಿದ್ದಕ್ಕೆ. ಬಹುಶಃ ಸಾಹಿತ್ಯ ಉತ್ಸವದಲ್ಲಿ ಇನ್ನಷ್ಟು ಹೊಸ ಹೊಸ ಒಳನೋಟಗಳನ್ನು, ನಿಮ್ಮ ಚಿಂತನೆಗಳನ್ನು ನಾವು ಕೂಡ ಕೇಳೋ ಥರ ಆಗಲಿ, ಅದರೊಟ್ಟಿಗೆ ನಮ್ಮ ವೀಕ್ಷಕರು ಕೂಡ ಅದರ ಭಾಗವಾಗಲಿ ಅಂತ ನಾನು ಬಯಸ್ತೀನಿ. Thank you so much.
ಇಂಥ ವೀಕ್ಷಕರನ್ನು ಬರಮಾಡಿಕೊಳ್ಳುವ, ಅವ್ರ ಜೊತೆನಲ್ಲಿ ಮಾತನಾಡುವ ಒಂದು ಅವಕಾಶ ಒದಗಿಸ್ಕೊಟ್ಟಿದ್ದಕ್ಕೆ ರೆಡ್ FMಗೆ ನನ್ನದೂ ಕೃತಜ್ಞತೆಗಳು.
Thank you, thank you so much.
Thank you Pavithra.
Thank you so much.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ Red FM Kannada.